ಹಾಯ್ ಗುಡ್ ಆಫ್ಟರ್ನೂನ್ ಐ ಆಮ್ ಮಿಸ್ಟರ್ ನಾಗರಾಜ್ ಕುಡ್ಕಲೆ ಅನಾರೋಗೇಶ್ ಅಗ್ರಿಕಲ್ಚರಿಸ್ಟ್ ಆ್ಯಂಡ್ ಆನ್ ಆರ್ಟಿಸ್ಟ್ ಲೋ ಜಗ ನನ್ನ ಬಗ್ಗೆ ಏನು ಮಾತಾಡಿದೆ ಮಾಲಿ ಕೈ ಮಾಲೀಕ ಕಾಲ್ ಇಟ್ಬಿಟ್ರೆ ಸತ್ತೋಗ್ಬಿಡ್ದಲ್ಲ ಸಾಧಕ್ಕೋಕೆ ಹೇಳು ಲಲ್ಲಿಗೆ ತಡವಿದ್ರೆ ಲಲ್ಲಿ ಹಿಂದೆ ಯಾರೋ ಬಿಟ್ಟಿಲ್ಲ ಬಂದು ಯಾರೋ ಬಿಟ್ಟೋದಿಲ್ಲ ಕುತ್ತಿಗೆ ಮೇಲೆ ಕಾಲು ಹೋಗ್ಬಿಟ್ರೆ ಹೋಗ್ಬಿಡಿದೆ ಹೊಸ ಬಿ ಎಮ್ ಡಬ್ಲ್ಯೂ ಕಾರ್ ತಗೊಂಡಿದ್ದೀನಿ ಕಾರ್ ತಗೊಳ್ಬಿಟ್ರೆ ಕಾರ್ ಬಂದಲ್ಲಿ ಅಲ್ಲಿ ಬಲಿ ಬಂದು ಹಾಕ್ಸಿ ಅಲ್ಲೋ ಅಲ್ಲಿ ಬಲಿ ಬರ್ತೀಯ ಪುತ್ತೂರ್ನೆಗೆ ನಮ್ಮ ಅಕ್ಕನ ಮನೆಗೆ ತಿಂದ ಬೋಸೊಡಿಕೆ ನೀನು ಪುತ್ತೂರ್ನಾಗ ಯಾರದಲ್ಲೇ ತಿಂದದ್ದು ಉಪ್ಪಿಟ್ಟಲ್ಲಿ ನೀನು ನನ್ನ ಸ್ವಂತ ಅಕ್ಕಂದು ತಿಂದದ್ದು ನೀನು ನಿನ್ನಕ್ಕನಂತೀಯ ನನಗೆ ಅಲೇ ಬೋಸೊಡಿಕೆ ಮರ್ಯಾದೆ ಕೊಡಕಲಿ ನೀನು ಹೆಣ್ಣು ಮಕ್ಕಳಿಗೆ ರಾಸ್ಕಲ್ ಫೇಕ್ ಲಾಯರ್ ನನ್ನ ಮಗನೇ ಕೊಡುಪಪ್ಲಿ ಕುತ್ತಿಗೆ ಮೇಲೆ ಕಾಲಾಡ್ತಾ ನಿಂತೀಯ ಅಟೆಂಪ್ಟ್ ಟು ಮರ್ಡರ್ ಹಾಕಿ ಬಿಡ್ದು ರುಬ್ಬಿ ಹದಿನೈದು ದಿವಸ ಹಾಕ್ಯಾರಲ್ಲ ಅಲ್ಲಿ ರಾಣೆ ಮನೂರಿ ಬಾ ನಿನಗೆ ಲೈ ನಿನ್ನ ಒಂದು ವರ್ಷ ಜೈಲಿನೊಳಗೆ ಹಾಕ್ಸಲಿಲ್ಲ ಅಪ್ಪಗ ಹೊಟ್ಟಿಲ್ಲ ನಾನು ದಟ್ ಈಸ್ ಮಿಸ್ಟರ್ ಒರಿಜಿನಲ್ ಅಡ್ವೊಕೇಟ್ ಅಟೆಂಪ್ಟ್ ಟು ಮರ್ಡರ್ ಬಾ ನನ್ನ ಮನಿ ನೀನ್ಬೇಕ ನೀನ್ ಗಂಡಸ್ತಾನದ್ರೆ ನೀಜವಾಗಲೋ ಇಬ್ಬರ ಹೆಂಡ್ರ ಮುದ್ದಿನ ಗಂಡಾಗಿದ್ರೆ ಆ ಸೋ ಔಟ್ರ್ ಔಟ್ರ್ ಔಟ್ಸೈಡ್ ಸೋ ಹಂಸನ್ ಕೊಟ್ಟ ಡ್ಯಾನ್ಸ್ ಮಾಡಿದಂಗೆ ಕಣಲ್ಲ ಲೇ ಕಣಲ್ಲಿ ನನ್ಕುಟಾಗ ಗಂಡುಗಲೇ ಉಕ್ಕ ಗಾತ್ರಿ ತುಂಗಭದ್ರ ನದಿ ದಾಟಿದ ಗಟ್ಟಿ ದೇಹ ನೀನಿಗೆ ಬಿ ಪಿ ಶುಗರು ಒಳರೋಗ ಹೊರ ರೋಗ ಎಲ್ಲ ರೋಗನ ಅದಾವ ನಿನಗೆ ಡಾಕ್ಟರ್ ಚೆಕ್ ಮಾಡಿಸ್ ಬ್ಲಡ್ ಟೆಸ್ಟ್ ಮಾಡಿಸ್ ನೀನು ಲೇ ಇವತ್ತಿನವರೆಗೆ ಏನು ಹಂಗೆ ಅಂತದಿಲ್ಲ ಕುಸ್ತಿ ಅಕಾಡ ಗಂಡಸದ್ರ ಬಾ ಬಾರಲ್ಲೇ ಗಂಡಸದ್ರ ನೀನು ತಾಕತ್ತಿದ್ರೆ ಇಬ್ಬರ ಕುಸ್ತಿ ಆಡೋಣ ನಿನ್ನ ನಾ ಚಿತ್ತು ಮಾಡ್ತಾನ ನನ್ನ ನೀ ಚಿತ್ತು ಮಾಡ್ತೀನಿ ನೋಡೇ ಬಿಡಣ್ಣ ತಾಕತ್ತಂದ್ರ ಬರಲಿ ಗಾಂಡ್ಸೆ ಹೊಲಸ ಎಂತ ಭಾಷೆ ಮಾತಾಡ್ತಾನಾಚಿ ಏನಂತ ತಿಳಿದಿ ನೀನು ಗರಡಿ ಮನೆ ಆಖಾಡ ಮಾಡಿದ ನಾನ ಹರಿಹರ ಎಮ್ ಎಲ್ ಎ ರಾಮಪ್ಪ ಪೈಲ್ವಾನ್ ಅವನ ಶಿಷ್ಯ ತುಮ್ಮಿನ ಕಟ್ಟಿ ಕಿಷ್ಟಪ್ಪ ಪೈಲ್ವಾನ್ ಅವ್ರ ಶಿಷ್ಯ ನಾನ ಏನಂತೇಳಿದಿ ನೀನು ಹೋಡಗಾಟಿ ಆ ರಾಣೆಹೊನ್ನರ ಶೇಖಪ್ಪ ಬುರ್ಡಿ ಕಟ್ಟಿ ಕುಸ್ತಿ ಕಲಿಸಿದ ನನಗೆ ಸಿ ಓದ್ಬೇಕಾರ ಏನಂತ ತಿಳಿದಿಲ್ಲ ನೀನ ಮ್ಯಾಲ ಹಳ್ಳಿ ತಿಂದೋ ನೀನ್ ಯಾರದ ದುಡಿದು ತಿಂದ ನೀನು ದುಡದ್ ತಿನ್ನಲ್ಲ ಹೊಡೆ ತಿಂದನು ಬಿಎಮ್ ಡಬ್ಲ್ಯೂ ಕಾರ್ ಎಲ್ಲಿಂದ ತಂದಿ ನೀನ ಎಲ್ಲೇ ಎಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ಟಿಯ ಆ ತೋರ್ಸಿಯ ನೀನ ಅಂದ ಅಗ್ರಿಕಲ್ಚರ್ ಇನ್ಕಮ್ ಐತಿ ವಕಾಲತ್ತು ದುಡಿಮೆ ಐತಿ ನಿಂದೇನ ಏನೈತಿ ಬೊಂಬು ಬೊಂಬ್ ಹೋದ ರಮೇಶ್ ಜಾರಕಿಹೊಳಿ ಮೇಡಮ್ ನನ್ನ ಸಿಡಿ ಬಿಡಕ್ಕೆ ಅವ್ರೇನೋ ಏನೋ ಹೋಗ್ಲಿ ಅಂತ ಬಿಟ್ಟಾರ ನಿನ್ನ ರಮೇಶ್ ಹೋದ ಚನ್ನಣ್ಣ ಅವ್ರಿಗೆ ಹೋದ ಇವಾಗ ನಾನು ಬರಕತ್ತಾನಂತ ಏನ್ ನಿಮ್ಮ ಅಪ್ಪನ್ ತಿಂದ ನೆನೇ ಆ ನೋಡ್ರಿ ಆಡಿಯನ್ಸಿ ತೋರಿಸ್ತಾವ ನೀವು ಯಾವ ರೀತಿ ಮಾತಾಡಿದ ಬೋಸಡಿಕೆ ನಾನು ನೀನ್ ಬೈದಿದೀನಿ ನಮ್ಮ ತ ಅಕ್ಕಗ ಅಕ್ಕ ಅಂದ್ರೆ ತಾಯಿ ಸಮಾನ ನಮಗೆ ಅಕ್ಕಗ ನಮ್ಮ ತಾಯಿಗೆ ಬೈದಿದೀಯಲ್ಲ ಲೇ ನೀನ್ ಯಾವ ರೀತಿ ಅಂತ ಇಡೀ ಕರ್ನಾಟಕ ಜನಕ್ಕೆ ತೋರಿಸ್ತಾನೆ ಇಡೀ ಇಂಡಿಯನ್ ಜನಕ್ಕೆ ತೋರಿಸ್ತಾನೆ ಸುಳ್ಳು ಹೇಳ್ತಾನೆ ಬಿಗ್ ಬಾಸ್ ಅಲ್ಲಿ ಖಾನ್ ಅಂತ ಅವರೇ ಕಸೌಡೆ ಕಟ್ಕೊಳ್ಳೋದಲ್ಲ ಇವೊಂದು ಎಲ್ಲೆಲ್ಲಿ ಬಿ ಇಲ್ಲ ಅಲ್ಲ ಯಾವ ಡಿಗ್ರಿ ಎಲ್ಲ ಫೇಕ್ ಆಗ್ತಾನ ಫೇಸ್ಬುಕ್ನ ಹಾಕವಲ್ಲ ಫೇಕ್ ನೀ ಗಂಡ್ಸಾದ್ರ ಬ್ಯಾಂಡ್ ಕಟ್ಕೊಂಡ್ ಬಾ ನನ್ನ ಮನೆಗ್ ಬರೋದಲ್ಲ ಬ್ಯಾಂಡ್ ಕಟ್ಕೊಂಡ್ ಬಾ ಕೋರ್ಟ್ ಒಳಗ ನೀನು ನಾನು ಬರ್ತಾನೆ ನೀ ಗಂಡ ಬರೀ ಒಂದು ವೈಟ್ ಬ್ಯಾಂಡ್ ಕಟ್ಕೊಂಡ್ ಒಳಬಾರ ಇಲ್ಲಿ ನೀನು ಜಗ್ಗ ಹಾ ಮಾತಾಡಿರೋದು ನೋಡ್ರಿ ನಾಚಿ ಗಿಟ್ಟವನು ಮಾನ ಮರ್ಯಾದೆ ಐತೆನ್ರೀ ಅವ್ನಿಗೆ ತೋರಿಸ್ತಾನೆ ನೋಡ್ರಿ ಹೆಂಗೆ ಮಾತಾಡಾನ ಇವನು ನೋಡಿ ಮಾತಾಡಿದ ನಾಚಿಕೆ ಹೊಸ ಬಿ ಎಮ್ ಡಬ್ಲಿ ತಗೊಂಡಿದ್ದೀನಿ ಲೋಫರ್ ಅದ್ರಲ್ಲೇ ಬರ್ತೀನಿ ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕಾ ಮಾತಾಡೋ ಅಲ್ಗೆ ಬರ್ತೀನಿ ಕುದಿಯ ಮೇಲೆ ಚಿಕ್ಬಿಟ್ರೆ ನನ್ನ ಮಗನೇ ನಮ್ಮ ಜೋಳ ಹಿಡ್ಕೊಂಡ್ಬಿಟ್ರೆ ಸ್ವಲ್ಪ ಕೊಡ್ತೀಯಾ ಲೋಫರ್ ತಗೊಂಡ್ಬಂದು ಒಬ್ಬ ಡೌ ಕೆಟೋ ಟೆಗ್ನಿಟಿ ಇಲ್ಲ ಲೋ ಫರ್ ನೀನು ನೀನ್ ಯಾವಣ್ಣೇ ನನ್ಗೆ ಕೇಳ ನಮ್ಮ ಬೆಂಗಳೂರು ಬಾರ್ ಕೌನ್ಸಿಲ್ ಎಲೆಕ್ಷನ್ ಹೇಳದಾರೆ ಆ ಬಾರ್ ಅಸೋಸಿಯೇಷನ್

ಗಂಡಸಾದ್ರೆ ಬರ್ಬೇಕಪ್ಪ ನೀನು ಬಾ ಕುತ್ತಿಗೆ ಕಾಲು ಇಡ್ತಾನೆ ಅದನ್ನ ಮಾಡ್ತಾನೆ ಇದನ್ನ ಮಾಡ್ತಾನೆ ಆ ಹಾ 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 ಇವನು ಒಬ್ಬನೇ ಗಂಡಸು ನಾವೆಲ್ಲ ಬಳಿ ತೊಟ್ಕೊಂಡ್ಬಿಟ್ಟಿದೀವಿ ಕರ್ನಾಟಕದಾಗೆ ಆ ಬಿಗ್ ಬಾಸ್ ಮಂದ್ ಹಕ್ಕಂದ್ ಒಡೆಯಂಗ್ ಉನ್ನ ಆಮೇಲೆ ಯಾರ ಬರೀ ಅಲ್ರಿ ಹೊಸ ಬಿ ಎಂ ಡಬ್ಲ್ಯೂ ತಗೊಂಡಿದ್ದೀನಿ ಲೋಫರ್ ಅದರಲ್ಲೇ ಬರ್ತೀನಿ ನಿನ್ನ ಅಕ್ಕನ್ ಅದೇನ್ ಮಾತಾಡ್ಬೇಕ ಮಾತಾಡು ಅಲ್ಲಿಗೆ ಬರ್ತೀನಿ ನಿನ್ನ ಕುದ್ಗೆ ಮೇಲೆ ಚೆಕ್ ಬಿಟ್ರೆ ನನ್ನ ಮಗನ ಜೋರಾಗಿ ಇಟ್ಕೊಂಡ್ಬಿಟ್ರೆ ಸತ್ತೋಗ್ಬಿಡ್ತೀಯಾ ಲೋಫರ್ ತಗೊಂಬಂದು ಒಬ್ಬ ಅಡ್ವೋಕೇಟ್ ಆಗಿ ಡಿಗ್ನಿಟಿ ಇಲ್ಲ ಲೋಫರ್ ನೀನು ನೀನ್ ಯಾವನಲ್ಲೇ ನನ್ನ ಕೇಳಕ್ಕೆ ನಮ್ಮ ಬೆಂಗಳೂರು ಬಾರ್ ಕೌನ್ಸಿಲ್ ಎಲೆಕ್ಷನ್ ಲೇ ಲೋಫರ್ ಬಾರ್ ಕೌನ್ಸಿಲ್ ಬಾರ್ ಅಸೋಸಿಯೇಷನ್ ಎಲೆಕ್ಷನ್ ಬಗ್ಗೆ ಮಾತಾಡಕ್ ಹೋಗಿಲ್ಲ ಲೇ ಅವ್ರಿಗೆ ಓಟ್ ಹಾಕಬೇಡ ಇವ್ರಿಗೆ ಓಟ್ ಹಾಕ್ಬೇಡ ನೀನ್ ಯಾವನಲ್ಲೇ ನೀನ್ ಯಾವನಲ್ಲೇ ವಕೀಲರ ಸಂಘಕ್ಕೂ ನಿನಗೆ ಏನ್ ಸಂಬಂಧ ಲೇ ಲೇ ಜಗ್ಗ ನೀನು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಡ್ತಾನೆ ನೀ ಗಂಡಸಾದ್ರೆ ನೀನು ಬರಬೇಕು ನನ್ನ ಮನೆ ಮುಂದೆ ನಿನ್ನೆಲ್ಲೇ ಒದ್ದು ಒಳಗೆ ಹಾಕ್ಸಿಲ್ಲ ನಾನು ಅಪ್ಪು ಹೊಟ್ಟಿಲ್ಲ ನಿಜವಾದ ಲಾಯರ್ ಆದ್ರೆ ನೀನು ಬರ್ಬೇಕಲ್ಲ ಇಲ್ಲಿಗೆ ನೀನು ಬರ್ಬೇಕು ನನ್ನ ಮನೆ ಮುಂದೆ ನಿನ್ನಂಗೆ ಬಿಟ್ಟಿ ಬಿಟ್ಟಿ ಪ್ರಚಾರಕ್ಕೆ ಹೋಗಿಲ್ಲ ನಾನು ಆಕ್ಚುಲಿ ಒನ್ ಆ್ಯಂಡ್ ಒನ್ ಇದೆ ಸಿಂಗಮ್ ಅಡ್ವೊಕೇಟ್ ಒನ್ ಆ್ಯಂಡ್ ಒನ್ ಇದೆ ರೈತನ ಮಗ ಒನ್ ಆ್ಯಂಡ್ ಒನ್ ಇದೆ ಆಕ್ಟರ್ ಡ್ಯಾನ್ಸ್ ಮಾಡಕ್ಕೆ ಹೋಗ್ಯ ಹಿಂಗೆ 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 ಒಟ್ಟಿ ಮುಟ್ಕಂದಿ ಬೊಜ್ಜೊಟ್ಟಿ ಹಂಸದ ಜೊತೆ ಹಿಂಗೆ ಅಂತ ಡ್ಯಾನ್ಸು ಎ ಬಿ ಸಿ ಡಿ ಬರಂಗಿಲ್ಲ ಅಲ್ವಾ ಹಿಂಗೆ ಕೆಣತಿಯಲ್ಲಿ ಹಿಡ್ದ ಹಣ ಅಂತ ಹೇಳಿದೆ ಏ ಜಗ್ಗ ಕುತ್ತಿಗೆ ಮೇಲೆ ಕಾಲು ನಡಿತಿಯಲ್ಲಿ ಗಟ್ಟಿ ಕುತ್ತಿಗೆ ಕಣಲೇದೋ ಆ ಒಪ್ಪದಿಲ್ಲಿ ಒಟ್ಟಿ ಒಂದು ಬಿಟ್ರು ಒಟ್ಟೆ ಇಲ್ಲ ಎಲ್ಲ ಹೊರ ಬರ್ತಾವೆ ಯಾರು ಒಡೆಯದಲ್ಲ ಅದು ಕಾರ್ನು ಕೈ ತಗೊಳ್ಳೋದಲ್ಲ ನೀ ಕುತ್ತಿಗೆ ಮೇಲೆ ಕಾಲು ನಡಿತಿಯಾ ನೀನು ಪವಿತ್ರವಾದ ಗರ್ಭಕ ಹುಟ್ಟಿದ್ರೆ ನೀನು ಬಂದು ನನ್ನ ಬಿ ಎಮ್ ಡಬ್ಲ್ಯೂ ಕಾರ್ ಹಚ್ಚಿ ಮರ್ಡರ್ ಮಾಡ್ಬೇಕು ಅವನಿಗೆ ಹೆದರ್ಸ್ತೀಯಲ್ಲ ನೀನು ಯಾರಿಗೆಲ್ಲ ಹೆದರ್ಸ್ತೀನಿ ನೀನು ಆ ದರ್ಶನ ಮಾಡಿ ತಪ್ಪು ದರ್ಶನ ಅವ್ರಿಗೆ ಮಾಡಬಾರ್ದಾಗಿತ್ತು ಆ ದರ್ಶನ ಬಗ್ಗೆ ಹಂಗೆ ಹಿಂಗೆ ಅಂತ ಮಾತಾಡ್ತೀಯಲ್ಲ ಯಾಕೆ ನಾನು ಸಾಯಿಸಿ ನೀನು ಜೈಲಿಗೆ ಹೋಗ್ಬೇಕಂತ ಮಾಡಿದೀಯ ನಾ ನಾವು ಸಾವಿಗೆಲ್ಲ ಹೆಸ್ರಲ್ಲಿ ಲೇ ಹೇಳಿ ನಿಮ್ಮಪ್ಪ ಹುಟ್ಟಿದ್ರೆ ಬಂದು ಕುತ್ತಿಗೆ ಮಾಲು ಕಟ್ಟ ಕತ್ತಿಟ್ಟು ಸಾಯಿಸ್ಬೇಕು ನೀನು ನೀನನ್ನು ಕತ್ತಿಟ್ಟು ಸಾಯಿಸ್ಲಿಲ್ಲಪ್ಪ ಅಂದ್ರೆ ನೀನು ಯಾರಿಗ ಹುಟ್ಟಿದ ಲೇ ನೀನು ಕಂಡು ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಬಂದು ನನ್ನ ಕುತ್ತಿಗೆ ಮೇಲೆ ಕಾಲಿಟ್ಟು ಸಾಯಿಸಬೇಕು ಜಗ್ಗ ನಿಮ್ಮ ನಿಮ್ಮಪ್ಪ ಹುಟ್ಟಿದ್ರೆ ಬಾರ ಗಂಡಸೆ ಥೂ ನಾಚಿ ಗಟ್ಟವನೇ ನೀನು ಪವಿತ್ರವಾದ ಗರ್ಭ ನನ್ನ ಸಾಯಿಸಬೇಕು ಇಲ್ಲ ಒಪ್ಪ ರಾಸ್ಕಲ್ ಯಾವನ್ನ ಎದುರಿಸ್ತೀಯ ನೀನು ಲೇ ಪುಟಕಾಚಿ ಯಾವನ್ನ ಎದುರಿಸ್ತೀನಿ ನೀನು ನನ್ನ ಎದುರಿಸ್ತೀಯ ಲೇ ದುಡುದು ತಿಂದು ಗಟ್ಟಿ ದೇಹ ಇದು ನಂತರ ಹತ್ತು ಮಂದಿ ಬಂದ್ರೆ ಎದರ್ಸಲ್ಲಿ ಸೆಲ್ಫ್ ಡಿಫೆನ್ಸ್ ಸೆಕ್ಷನ್ ನೈಂಟಿ ಕೆಳಗೆ ಒಬ್ಬ ಮಂದಿ ಜಗ್ಗ ನಿನ್ನ ರಣಪೇತೋ ನೀರು ಜೊಂಡು ಬಾಡಿ ಏನಿಲ್ಲರಿ ಮೈ ಕೈ ಇಲ್ಲ ಶಕ್ತಿನೇ ಇಲ್ಲ ಆ ತೋಳಿನಲ್ಲಿ ಶಕ್ತಿ ಇದ್ದರೆ ಏನೇ ತೋಳನೆ ನೀರೈ ನಿನ್ ತೋಳನೆ ನನ್ನ ತೋಳ್ನೆ ಐತಿ ಶಕ್ತಿ ಮಯೂರ ವರ್ಮ ಕೃಷ್ಣ ದೇವರಾಯೋ శివనన్న ఎదుర్శ మార్కండేశ్వర వంశ తు నా చిట్వనేమన్ ఎదుర్శ అంత వంశ నందు గణ బా కత్తికి మేలు కాలడు నీ బిఎం డబ్ల్యూ అలా రైల్వే తగ్బిఎం డబ్ల్యూ రైల్ పాసిబుల్ దాట్ ఈస్ మిస్టర్ కొడుక్ అడ్వకేట్ అగ్రికల్చరిస్ట్ అన్ ఆర్టిస్ట్ ಪುತ್ತೂರಿಗೆ ನಾನು ಡ್ರಾಮಾ ಮಾಡಕ್ಕೆ ಹೋದಾಗ ಬಂದಾಗ ಇವನು ಯಾರಿಗೆ ಬೈದ ಅವ್ರ ಮನೆಯಾಗ ಇವನು ಸಗಣಿ ತಿಂದು ಹೋಗಿದಿ ನಮ್ಮ ಮನೆಯ ನೀನು ಪುತ್ತೂರ್ನಾಗ ನಾಚಿಗ್ಗೆಟ್ಟವನೇ ತೂ ಇಡೀ ದೇಶ ರಾಜ್ಯ ಎಲ್ಲ ತೂ ಅಂತ ಉಗೀತದೆ ದರ್ಶನ್ ಫ್ಯಾನ್ಸ್ ಒಳ ಹಾಕ್ಸನ್ನ ಒಳ ಹಾಕ್ಸಲೇ ಗಣಸೆ ನೀನು ಇಲ್ಲಿ ಬರೋದು ಬೇಡ ಬೆಂಗಳೂರಾಗ ಒಬ್ಬ ದರ್ಶನ ಫ್ಯಾನ್ಸ್ನ ಒಳ ಹಾಕ್ಸಿ ನೀನು ರಾಶ್ಕಲ್ ನಾಚಿಕ್ ಗೆಟ್ಟವನೇ ಅಕ್ಕನ ಬಗ್ಗೆ ಮಾತಾಡ್ತೀಯಾ ಅವ್ರ ಬಗ್ಗೆ ಮಾತಾಡ್ತೀಯಾ ನಾಲ್ಕಿನ ಏನು ಕ್ಯಾರಿನ ಹಟ್ಟಿನ ನಿಂದು ರಾಸ್ಕಲ್